ಮಗಳದ ಈಗ ಟಗರ ಕುರಿ ಗಿರಿಗ್ಯಾರಿಗೆ ಹೈಗ್ಯಾರಿಗೆ ಎಲ್ಲ ಎಲ್ಲ ಒಂದು 7 ತಿಂಗಳು ಆತ್ರಿ ಬೀಜವಾರಿ.
ಯಾವ್ಯಾರಪ್ಪ?
ಈಗ ಮತ್ತೆ ಹೇಳ್ಬೇಕಿಲ್ಲ ಈಗ.
ಸಂಭಾದಾರ. ಎರಡು ಕುರಿ ಕಳ್ಸಿರಪ್ಪ ಹರ್ಯಾಗಿಂದ?
ಏನೋ ಒಂದು 60 ಆಗ್ಯಾವ ನೋಡ್ರಿ 4 ತಾಸ್ನ್ಯಾಗ ರೀ.
60 ಆಗ್ಯಾವ್ರಿ?
60 ಆಗ್ಯಾವ ರೀ.
ಪಾಡಲ್ಲ ಮತ್ತೆ.
ಮತ್ತೆ ಒಂದು ಹೆಣ್ಣು ಹೊರ ಹೋಗೈತ್ರಿ ಈಗ. ಇದು 30 ಐತಿ ನೋಡ್ರಿ ಈಗ ಅದ ಒಳಗ.
ಹೌದು. ಹಾಂ, ಭಾರಿ ಆಗತ್ತಪ್ಪ.
ಏನು ಕಸಾರ ಮನ್ಸು ಸಿಗಲ್ರಿ, ಏನು ಮಾಡಿದ್ರಿ ನಾ?
ಏ ಮಾಡೋದಲ್ರಿ.
ಹಾಂ ರೀ.
ಮಾಡೋದಲ್ರಿ.
ಹಾಂ, ಇದೇ ವರ್ಷ ತಂದವ್ರಿ. ಈಗ ತಂದು 2 ತಿಂಗಳು ಆತ್ರಿ.
ಇದಾವ್ರಿ ಸರಿ. ಹಾಂ ರೀ.
ಮತ್ತೇನು ಮಾಡವ್ರಿ?
ಮಸ್ತ್ ಆಗತ್ತಪ್ಪ. ಈ ಕಚ್ಚಾ ಹೊಸ ಕಚ್ಚಾತಾರೇನ್ರಿ?
ಈಗ ಹಸ ಕಸತಾನ್ರಿ, ಪಕ್ಕ ಆಗೋತ್ರಿ ಅದ.
ಹಾಂ ರೀ.
ಸಲ ತೊಗೊಂಬಂದವು.
ಹೌದೇನ್ರಿ?
ಈ ತಂದು 15 ದಿನ ಆತ್ರಿ.
ಇವ್ರು ನಗಾತಾರಲ್ಲ ಅಣ್ಣಗಳ, ಇವ್ರದ ಕುರಿ ಹಿಡ್ದವ್ರ.
ಯಾರ್ರಿ? ಅವ್ರ ಮಾಲಕ್ರಿ ಅವ್ರ.
ಮಾಲಕರೇನ್ರಿ ಅವ್ರ?
ಕುರಿ ಯಾರು ನೋಡ್ರಿ ಅವ್ರ.
ಬರೋಬ್ಬರ.
ಹಾ.
ಕುರಿ ಭಾಳ ಮೇಯ್ಸಿದ್ರಿ.
ಮಳಿ ಆಗಲಿ ಬಿಡ್ಕೊನಿ ಯಾಕ?
ಬರಾತ್ರಿ ಈಗ ಐದನ್ರಿ.
ಹಾ, ಮಳಿ ಮಳಿ ಅದ್ರ ಆಗಲ್ರಿ, ಕುರಿ ಕಸಾತವ್ರ.
ಇವ್ರು ಅನ್ರ ಕುರಿ ಮಾಲಕರ ಅವರು? ಇವ್ರು ಏನ್ರ? ಅವ್ರ ಪೌಣ್ಯಾರ್ರಿ? ನಿಮಗೆ ಪೌಣ್ಯಾರ್ರಿ? ಯಾವ್ರಿ? ನಿಮ್ಮದು ಸಾನಿಕೊಪ್ಪ ಏನ್ರಿ? ಅವ್ರದ್ರಿ? ಬರೋಬ್ಬರಿ ಐತಲ್ರಿ.
ನಮ್ಮ ಬೀಗರೆಲ್ಲ ಕಷ್ಟ ಆಗ್ತಾವ್ರಿ.
ಈ ಕಬ್ಬ ಬಿಗರ್ದೇನ್ರಿ ಅದ?
ಕಬ್ಬು ಮಾವಂದ್ರ ಅದು.
ಮನ್ಗಂಡ ಐತ್ರಿ.
ನೀರಿದ್ದ ಭಾಳ ಐತ್ರಿ.
ನೀರು ಭಾಳ ಆತ್ರಿ.
ಹ್ಞೂ ರೀ.
ಅದಕ್ಕೆ ಹಂಗೈತ್ರಿ ಅದು.
ಮತ್ತೆ ಕರೆಂಟ್ ಮ್ಯಾಗ ಐತ್ರಿ ಅದು, ಅಲ್ಲಿಂದ ಕರೆಂಟ್ ತಂದವ್ರಿ.
ಎಲ್ಲಿಂದ ರೀ?
ಆ ಆ ಸಂಗಿಂದ್ರ ರೀ.
ಟಿಶಿಂದ ತಂದ್ರೇನ್ರಿ ಅದನ್ನ?
ಹಾಂ ರೀ.
ಭಾರಿ ಐತಪ್ಪ ಅದ. ಮತ್ತು ಇನ್ನೊಂದು ಮಾಡ್ಬೇಕಲ್ರಿ?
ಏನ್ರಿ?
ಇನ್ನೊಂದು ಮಾಡ್ಬೇಕಲ್ರಿ ಅಂತದನ್ನ?
ಏ ಪೈಲಾಕ್ ಇದತ್ರಿ.
ಹಾಂ ರೀ.
ಈಗ ಇದಕ್ಕ ಕೈ ಭಾಳ ನುಸಾಕತ್ರಿ ಇವ.
ಇದಕ್ಕೆ ನುಸಾತನ್ರಿ?
ಇದಕ್ಕೆ ನುಸಾಕತ್ರಿ, ಅದಕ್ಕೆ ಯಾರು ತಂದ್ರಿ ವರ್ಷ ರೀ.
ಬರೋಬ್ಬರ.
ನೋಡ್ರಿ, ಟಗರ ಹೆಂಗ್ ಕಳ್ಸಿ ನೋಡ್ರಿ ಇಲ್ಲಿ.
ಏ ಭಾರಿ ಆಗೈತ್ರಿ.
ನೋಡ್ರಿ.
ನೋಡಿ ಮೆಚ್ಚಬೇಕ್ರಿ.
ಮಸ್ತ್ ಆಗೈತಪ್ಪ ಟಗರ. ನೋಡ್ರ, ಈ ಕತ್ರಿ ಮಡಿದಾರಕಾಗಿ ಮಿಷನ್ ತಂದಾರ ಹುಡುಗರ ಹೊಸವಾಗಿ. ನೋಡ್ರಪ್ಪ, ಎಲ್ಲಾರು ಕತ್ತಾರದ್ರ ಮಿಷನ್ ತೊಗೊಂಬರ್ರಿ, ನೀವು ಬಾಳೆ ಮಾಡ್ಕೋರಿ.
ಇಷ್ಟೊಂದು ಬೇಕಾದ್ರೆ ಫೋನ್ ಹಚ್ಚ್ರಿ ನಮ್ಗೆ.
ಮಿಷನ್ ಬೇಕಾದ್ರೆ ಫೋನ್ ಹಚ್ಚ್ರಿ.
ನಂಬರ್ ಕೊಡ್ತಾವ 8546802749.
ನೋಡ್ರಲ್ಲಿ ಒಂದ ಉಸುರು ಮ್ಯಾಲಾರ.
ಹಾಕ್ತಾರಲ್ಲ.